Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. ಭಾರತ ಮತ್ತು ಆಸ್ಟ್ರೇಲಿಯಾ ನಡುವೆ ನಡೆಯುತ್ತಿರುವಂಥ ಮೂರನೇ ಟೆಸ್ಟ್ ಪಂದ್ಯದಲ್ಲಿ ಇಂದು ಎರಡನೇ ದಿನದಾಟ ಮುಗಿದಿರುವಂಥದ್ದು. ದಿನದಂತ್ಯಕ್ಕೆ ಭಾರತ 120 ರನ್ಗಳನ್ನು ಬಾರಿಸಿ ಒಂದು ವಿಕೆಟ್ನ ಕಳ್ಕೊಂಡಿದೆ. ಸದ್ಯಕ್ಕೆ ಮುರಳಿ ವಿಜಯ್ ಮತ್ತು ಚೇತೇಶ್ವರ ಪೂಜಾರ ಅವರು ಕ್ರೀಸ್ನಲ್ಲಿ ಆಡ್ತಾ ಇದ್ದಾರೆ. ಇದಕ್ಕೂ ಮುನ್ನ ಆಸ್ಟ್ರೇಲಿಯಾ 451 ರನ್ಗಳನ್ನು ಬಾರಿಸಿ ತನ್ನ ಎಲ್ಲ ವಿಕೆಟ್ಗಳನ್ನ ಮೊದಲ ಇನ್ನಿಂಗ್ಸ್ನಲ್ಲಿ ಕಳ್ಕೊಂಡಿರುತ್ತೆ. ಭಾರತದ ಪರ ರವೀಂದ್ರ ಜಡೇಜಾ ಅವರು 5 ವಿಕೆಟನ್ನು ಪಡ್ಕೊಂಡಿರ್ತಾರೆ. ಉಮೇಶ್ ಯಾದವ್ ಅವರು 3 ಮತ್ತು ರವಿಚಂದ್ರನ್ ಅಶ್ವಿನ್ ಅವರು 1 ವಿಕೆಟ್ನ ಪಡ್ಕೊಂಡಿರ್ತಾರೆ. ಸದ್ಯ ಉತ್ತಮ ಸ್ಥಿತಿಯಲ್ಲಿ ಬ್ಯಾಟಿಂಗ್ ಅನ್ನ ಆಡ್ತಾ ಇರುವಂತಹ ಭಾರತ ತಂಡ KL Rahul ಅವರ ವಿಕೆಟ್ ಅನ್ನ ಕಳ್ಕೊಳ್ಳುತ್ತೆ. 67 ರನ್ಗಳನ್ನು ಬಾರಿಸಿ KL Rahul ಅವರು ಔಟ್ ಆಗ್ತಾರೆ. ಆದರೂ ನಂತರ ಬಂದಂತ ಚೇತೇಶ್ವರ ಪೂಜಾರ ಅವರು ಮುರಳಿ ವಿಜಯ್ ಅವರಿಗೆ ಒಂದು ಒಳ್ಳೆಯ ಸಾಥನ್ನು ನೀಡ್ತಾ ಇದ್ದಾರೆ. ನಾವು ಕಾದು ನೋಡಬೇಕು ಈ ಒಂದು ಮೂರನೇ ದಿನದ ಆಟದಲ್ಲಿ ಭಾರತ ಯಾವ ರೀತಿ ಒಂದು ಪರ್ಫಾರ್ಮೆನ್ಸನ್ನು ಮಾಡುತ್ತೆ ಮತ್ತು ಆಸ್ಟ್ರೇಲಿಯಾ ತಂಡಕ್ಕೆ ಲೀಡನ್ನು ಕೊಡುತ್ತೆ ಅಂತ. ನಾಳಿನ ದಿನದ ಆಟದಲ್ಲಿ ಬ್ಯಾಟ್ಸ್ಮನ್ಗಳಿಗೆ ಒಂದು ಬ್ಯಾಟ್ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಏನಕ್ಕಂದರೆ ಬಾಲು ತುಂಬ ಟರ್ನ್ ಆಗ್ತಾ ಇದೆ, ಸ್ಪಿನ್ನರ್ಗಳಿಗೆ ಒಂದು ಉಪಯೋಗವಾಗುವಂಥ ಚಾನ್ಸಸ್ ಇದೆ. ಅದರಿಂದ ಭಾರತ ಒಂದು ಕೇರ್ಫುಲ್ ಆಗಿ ಒಂದು ಆಟವನ್ನು ಆಡಬೇಕು ಮತ್ತು ದೊಡ್ಡ ಮೊತ್ತವನ್ನು ಸಾಧಿಸಬೇಕು ಅಂತ ನಮ್ಮೆಲ್ಲರ ಒಂದು ಆಶಯ. ನಿಮ್ಗೆ ಅನ್ಸುತ್ತೆ ಒಂದು ಭಾರತದ ಎರಡನೇ ದಿನದ ಆಟದ ಒಂದು ಪ್ರದರ್ಶನ? ಕೆಳಗಡೆ ಕಾಮೆಂಟಲ್ಲಿ ತಿಳಿಸಿ. ನಿಮ್ಗೆ ಏನಾದರೂ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.